ಒಂದು ವಿಷಯ ಏನಂತಂದ್ರೆ, ನಾವು ಸರ್ವೇಪಲ್ಲಿ ರಾಧಾಕೃಷ್ಣ ಅವ್ರ ಬಗ್ಗೆ ನಾವೆಲ್ಲ ನೆನ್ಸ್ಕೋಬೇಕಂತಂದ್ರೆ ತತ್ವಜ್ಞಾನಿಗಳವರು ಹೌದು. ತತ್ವಜ್ಞಾನಿಗಳು ಯಾವ ತರ ಅಂತಂದ್ರೆ, ಬರೀ ಭಾರತ ದೇಶದ ತತ್ವನ, ಭಾರತ ದೇಶದ ತತ್ವಜ್ಞಾನ ಒಂದನ್ನೇ ಅವರು ಅಳವಡಿಸ್ಕೊಳ್ಳಿಲ್ಲ. ಅವರು ವೆಸ್ಟರ್ನ್ ಫಿಲಾಸಫಿ ಬಗ್ಗೆ, ಆ ಫಿಲಾಸಫಿ ಬಗ್ಗೆನೂ ಕೂಡ ಸಾಕಷ್ಟು ಸಂಶೋಧನೆಗಳ ಅಧ್ಯಯನನ ಎಲ್ಲ ಮಾಡಿ ವೆಸ್ಟರ್ನ್ ಫಿಲಾಸಫಿ ಮತ್ತೆ ಇಲ್ಲಿರ್ತಕ್ಕಂಥ ನಮ್ಮ ಭಾರತ ದೇಶದ ತತ್ವಜ್ಞಾನನ ಒಗ್ಗೂಡಿಸ್ಕೊಂಡು ಯಾವ ರೀತಿಯಲ್ಲಿ ಈ ಕಾಲಕ್ಕೆ ಅನುಗುಣವಾದಂಥ ತತ್ವಜ್ಞಾನ ನಾವು ಸಾರ್ಬೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಒಂದು ಆಲೋಚನೆಗಳನ್ನ, ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡು ಬಂದಂತ ಮಹನೀಯರಂತಂದ್ರೆ ಸರ್ವೇಪಲ್ಲಿ ರಾಧಾಕೃಷ್ಣ ಅವರಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಅದೇ ರೀತಿಯಲ್ಲಿ ಇವತ್ತೇನು ನಾವು ಸಾವಿತ್ರಿ ಬಾಯಿ ಫುಲೆ ಅವರ ಒಂದು ಆಚರಣೆ ನಾನು ಕೂಡ ಮಾಡ್ಕೋತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ನೋಡಿದೀವಿ, ಗೋಪಾಲಣ್ಣವರೇ ಯಾವುದೋ ಒಂದು ವೇದಿಕೆ ಮೇಲೆ ಮೊನ್ನೆ ನಾವೊಂದು ಏನು ನಮ್ಮ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಆದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಇವತ್ತು ಯಾರಾದ್ರೂ ಒಂದು ಗಂಡು ಮಗುಗೆ ಅಥವಾ ಗಂಡಸ್ಗೆ ವಿದ್ಯಾಭ್ಯಾಸ ಕೊಟ್ರೆ ಬರೀ ಅದು ಒಬ್ರಿಗೆ ಸೀಮಿತ ಆಗ್ತದೆ. ಆ ಮನುಷ್ಯನು ವಿದ್ಯಾಭ್ಯಾಸನ ಆಗ್ತಾನೆ, ವಿದ್ಯಾವಂತನಾಗ್ತಾನೆ. ಆದ್ರೆ ಒಂದು ಹೆಣ್ಮಗುಗೆ ನಾವು ವಿದ್ಯಾಭ್ಯಾಸನ, ಶಿಕ್ಷಣನ ಕೊಟ್ರೆ ಆ ಹೆಣ್ಮಗು ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತದೆ. ಮದುವೆ ಆಗೋದಂತ ಸಂದರ್ಭದಲ್ಲಿ ಮದುವೆ ಆದಂತ ಮನೆಯಲ್ಲಿ ಶಿಕ್ಷಣ ಕೊಡ್ತಾರೆ. ಯಾವ ಮನೆಯಿಂದ ಅವ್ರು ಬಂದಿರ್ತಾರೆ ತವ್ರ ಮನೆಯಲ್ಲಿ ಕೂಡ ಶಿಕ್ಷಣ ಕೊಡ್ತಾರೆ. ಅದರಿಂದ ಶಿಕ್ಷಣ ಪ್ರಮುಖವಾಗಿ ಯಾರಿಗೆ ಕೊಡ್ಬೇಕಂದ್ರೆ ಹೆಣ್ಮಕ್ಳಿಗೆ ಶಿಕ್ಷಣನ ಕೊಡ್ಬೇಕು. ಆ ಒಂದು ನಿಟ್ಟಿನಲ್ಲಿ ಆ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಂತ ಒಂದು ನಿಟ್ಟಿನಲ್ಲಿ ಇವತ್ತು ಸಾವಿತ್ರಿ ಬಾಯಿ ಫುಲೆ ಅವರು ಆ ಒಂದು ಕಾಲದಲ್ಲಿ ತಗೊಂಡಂತ ಕ್ರಾಂತಿಕಾರಿಯಾದಂಥ ಹೆಜ್ಜೆಗಳನ್ನ ನಾವಿವತ್ತಿಗೂ ಅಲ್ಲ, ಶತಮಾನಗಳಾದ್ರೂ ಕೂಡ ನಾವು ನೆನೆಸ್ಕೊಳ್ತಾ ಬರ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ಎರಡು ಮಹನೀಯರ ಒಂದು ನೆನಪಿನಲ್ಲಿ ಇಂಥ ಒಂದು ಸುಸಂದರವಾದಂಥ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಇಲ್ಲಿರ್ತಕ್ಕಂಥ ಶಿಕ್ಷಕ ಸಂಘದ ಎಲ್ಲ ಸದಸ್ಯರಿಗೂ ಕೂಡ ಮನಸ್ಪೂರ್ವಕವಾದಂಥ ಜೋರಾದ ಚಪ್ಪಾಳೆಯ ಮುಖಾಂತರವಾಗಿ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಇವತ್ತು ಅಬ್ದುಲ್ ಸರ್ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಒಂದು ಸಣ್ಣದಾಗಿ ಏನಾದ್ರು ಒಂದು ತಮಾಷೆಗಳ ಮಾತು ತಾವ್ ಹೇಳಿದ್ರಿ. ಆವಾಗ ಆ ಕಾಲದಲ್ಲಿ ಕೆಂಗಲ್ ಹನುಮಂತಯ್ಯನವರು ಬಂದು ಶಿಕ್ಷಕರನ್ನ ನನ್ನ ಮಗಳಿಗೆ ಈ ಹುಡುಗನ್ನ ಕೊಡಕ್ ಯೋಗ್ಯವಾಗವನ ಅಂತ ಕೇಳಿದ್ರು ಅಂತ ಹೇಳಿದ್ರಿ. ಬಹುಶಃ ಆ ಕಾಲದಲ್ಲಿ ವಿದ್ಯಾರ್ಥಿಗಳು ಹೆಂಗಿದ್ರು ಏನೋ ಗೊತ್ತಿಲ್ಲ. ಈ ಕಾಲದಲ್ಲಿ ಜನಸಂಖ್ಯೆನ ನಿಯಂತ್ರಣ ಮಾಡ್ಬೇಕಂದ್ರೆ, ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಬೇಕಂದ್ರೆ ಎಲ್ಲ ಮಾವಂದ್ರು ಬಂದು ಟೀಚರ್ಗಳನ್ನ ಆ ಹುಡುಗ ಹೆಂಗೆ ಅಂತ ಕೇಳಿದ್ರೆ ಬಹುಶಃ ಈ ದೇಶದಲ್ಲಿ ಯಾವ ಮದುವೆ ಕೂಡ ಆಗಲ್ವೇನೋ ಆ ಒಂದು ರೀತಿಯಾದಂತ ಯಾವುದೇ ಒಂದು ಮದುವೆ ಕೂಡ ಆಗಲ್ಲ. ಆ ರೀತಿಯಾದಂಥ ವಿದ್ಯಾರ್ಥಿಗಳ ಪರಿಸ್ಥಿತಿ ಇವತ್ತು ಮುಟ್ಟಿದೆ ಅಂತ ಅನ್ಕೋತೀನಿ. ಶಿಕ್ಷಕರ ಮುಖದಲ್ಲಿ ನಗು ನೋಡ್ತಾ ಇದ್ರೆ ಬಹುಶಃ ಅದು ಸತ್ಯ ಕೂಡ ಇರ್ಬೋದು ಅಂತ ಅನ್ಸ್ತಾ ಇದೆ. ಆದ್ರಿಂದ ಆ ಒಂದು ಪರಿಸ್ಥಿತಿಗೆ ಇವತ್ತು ಬಂದಿದ್ದೀವಿ. ಗೋಪಾಲಣ್ಣವ್ರು ಹೇಳ್ದಂಗೆ ಒಂದು ಬಂಡೆನ, ಒಂದು ಶಿಲೆನ ಒಂದು ಮೂರ್ತಿಯಾಗಿ ಪರಿವರ್ತನೆ ಮಾಡ್ಬೇಕಂದ್ರೆ ಆ ಮೂರ್ತಿಯಾಗಿ ಪರಿವರ್ತನೆ ಮಾಡೋಕ್ಕೋಸ್ಕರ ಸಾಕಷ್ಟು ಕ್ರಮಗಳಾಗಬೇಕಾಗ್ತದೆ. ದೊಡ್ಡ ಸುಳಿ ಏಟಿಂದ ಮೂರ್ತಿಗೊಂದು ರೂಪ ಕೊಡೋಂಥದ್ದು, ಸೂಕ್ಷ್ಮವಾದಂಥ ಫೀಚರ್ಸ್ಗೆ ಸಣ್ಣ ಸುಳಿ ಏಟಿಂದ ಅದಕ್ಕೆ ರೂಪ ಕೊಡೋಂಥದ್ದು ನಡ್ಕೊಂಡು ಬಂದಿರೋಂಥದ್ದು. ಆದ್ರೆ ಇವತ್ತು ವ್ಯವಸ್ಥೆಗಳು ಗೋಪಾಲಣ್ಣವ್ರು ಹೇಳ್ದಂಗೆ ದೊಡ್ಡ ಸುಳಿ ಏಟು ಹಾಕಂಗಿಲ್ಲ, ಸಣ್ಣ ಸುಳಿ ಏಟು ಹಾಕಂಗಿಲ್ಲ. ಅದಕ್ಕೆ ರೂಪನ ನೀವು ಇವಾಗ ಕೊಡೋಕೆ ಇರೋಂಥ ಮಾರ್ಗ ಒಂದೇನೆ, ಪ್ರೀತಿ, ವಿಶ್ವಾಸ, ಅವ್ರ ಮನಸ್ಸನ್ನ ಗೆಲ್ಲದಂಥದ್ದು ಬಿಟ್ರೆ ಇನ್ ಯಾವ ರೀತಿಯಲ್ಲಿ ಕೂಡ ಆ ಶಿಲೆಯ ರೂಪನ ಬದಲಾವಣೆ ಮಾಡೋಕ್ಕೆ ಮೊದಲಿದ್ದಂಥ ಮಾರ್ಗಗಳು ಇವತ್ತು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಕಾಲಕ್ರಮೇಣವಾಗಿ ನಾವು ಕೂಡ ಶಿಕ್ಷಣದ ಪದ್ಧತಿಗಳನ್ನ, ಶಿಕ್ಷಣದ ವ್ಯವಸ್ಥೆಗಳನ್ನ, ಶಿಕ್ಷಣದ ಟೀಚಿಂಗ್ ಮಾಡೆಲ್ಗಳನ್ನ ಬದಲಾವಣೆ ಮಾಡ್ಕೊಳ್ತಾ ಬರಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ತಾಲೂಕಲ್ಲಿ ಸತತವಾದಂಥ ಪ್ರಯತ್ನಗಳ ಜೊತೆ ನಾವಾದರೂ ಬೇರೆ ಜಿಲ್ಲೆಗಳಿಗೆ ರಾಜ್ಯದಲ್ಲಿ ಒಂದೊಳ್ಳೆ ಸ್ಥಾನದಲ್ಲಿ ಇರುವಂಥ ಹೆಮ್ಮೆ ಇವತ್ತು ನನಗಿದೆ. ಇವತ್ತು ರಾಜ್ಯಾದ್ಯಂತ ನೋಡಿದ್ರೆ ಮೊನ್ನೆ ಬಂದಂಥ ಒಂದು 10ನೇ ಪರೀಕ್ಷೆಯ ಫಲಿತಾಂಶಗಳಲ್ಲಿ ನಮ್ಮ ತಾಲೂಕು, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ರಾಜ್ಯಕ್ಕೇನೆ 9ನೇ ಸ್ಥಾನದಲ್ಲಿ ಇದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಾವು 2ನೇ ಸ್ಥಾನದಲ್ಲಿ ನಿಂತಿದ್ದಂಥದ್ದು ನಿಜವಾಗ್ಲೂ ನಮಗೆ ಹೆಮ್ಮೆಯ ಒಂದು ವಿಷಯ. ಆದರೆ ಆ ಒಂದು ಸ್ಥಾನದಲ್ಲಿ ನಿಂತಾಗೂ ಕೂಡ ಈ ಬಾರಿ ಓವರ್ ಆಲ್ ನಮ್ಮ 10ನೇ ತರಗತಿಯ ಫಲಿತಾಂಶ ನೋಡಿದ್ರೆ ಓವರ್ ಆಲ್ ಪಾಸ್ ಪರ್ಸೆಂಟೇಜ್ ಇದ್ದಿದ್ದು 87% ಹತ್ರ. ಅಂದರೆ 13% ಮಕ್ಕಳು ಇವತ್ತಿಗೂ ಕೂಡ ನಾವು ಪಾಸ್ ಮಾಡೋಕ್ಕಾಗಿಲ್ಲ. ಈ ರಿಸಲ್ಟ್ಗಳನ್ನ ನೋಡಿದಾಗ, ರಿಸಲ್ಟ್ಗಳನ್ನ ತೆಗೆದು ನಾನು ನೋಡಿದಾಗ ನನಗೊಂದು ಆಶ್ಚರ್ಯ ಏನಾಯಿತು ಅಂತಂದ್ರೆ, ಕರ್ನಾಟಕದಲ್ಲಿ ಕನ್ನಡಿಗರ ಮಕ್ಕಳು 10ನೇ ತರಗತಿಯಲ್ಲಿ ಕನ್ನಡ ಸಬ್ಜೆಕ್ಟಲ್ಲಿ ಫೇಲ್ ಆಗ್ತಾರೆ. ಇದು ಆಶ್ಚರ್ಯ ಆಗಂತ ಮಾತಲ್ವೋ? ಕರ್ನಾಟಕದಲ್ಲಿ ಕನ್ನಡಿಗರ ಮಕ್ಕಳು 10ನೇ ತರಗತಿಯಲ್ಲಿ ಕನ್ನಡ ಸಬ್ಜೆಕ್ಟಲ್ಲಿ ಫೇಲ್ ಆದ್ರೆ ನಾವೆಲ್ಲರೂ ಕೂಡ ಇವತ್ತು ಆತ್ಮಾವಲೋಕನ ನಾವು ಗಂಭೀರವಾಗಿ ಮಾಡಬೇಕಾದಂಥ ಅಗತ್ಯ ನಮ್ಮೆಲ್ಲರಿಗೂ ಇದೆ. ಪ್ರಾರಂಭ ಆಗಂಥದ್ದು ಇವತ್ತು ಅಬ್ದುಲ್ ರಜಾಕ್ ಸರ್ ಅವ್ರು ಹೇಳ್ದಂಗೆ ಬೀಜನ ಬಿತ್ತನೆ ಮಾಡೋಂಥದ್ದು ಪ್ರೈಮರಿಯಲ್ಲಿ, ಅದಕ್ಕೆ ಗೊಬ್ಬರ, ಗಾಳಿ, ನೀರು ನೀವು ಕೊಡೋಂಥದ್ದು ನೀವು ಪ್ರೌಢಶಾಲೆಗೆ ಬಂದ ನಂತರ. ಪರೀಕ್ಷೆ ಅವ್ರು ಬರೆಯುವಂಥದ್ದು 10ನೇ ತರಗತಿಯಲ್ಲಿ. ಆದ್ರಿಂದ 10ನೇ ತರಗತಿಯಲ್ಲಿ ಬಂದಂಥ ಮಗುಗೆ ನೀವು ನೇರವಾಗಿ ಪಾಸ್ ಮಾಡಿಲ್ಲ ಅಂತೇಳಿ ನಾವು 10ನೇ ತರಗತಿಯ ಶಿಕ್ಷಕರನ್ನ ನಾವು ನೇರವಾಗಿ ಹೊಣೆ ಮಾಡಿದ್ರೆ ಸಾಲದು. ಬೀಜ ಎಲ್ಲಿ ಬಿತ್ತನೆ ಆಗುತ್ತೋ, ಬೀಜ ಎಲ್ಲಿ ಬಿತ್ತನೆ ಆಗುತ್ತೋ ಅಲ್ಲಿಂದ ಕೂಡ ನಾವು ತಗೊಂಡ್ ಬಂದಾಗ ಆವಾಗ ನಾವು ಜವಾಬ್ದಾರಿನ ಯಾರ ಮೇಲಾದ್ರೂ ಒಬ್ಬರಿಗೆ ಹೊರಿಸ್ಬೋದು. ಬಿಟ್ರೆ ಬೀಜದಿಂದ ಪ್ರಾರಂಭ ಆಗುತ್ತಾನೆ ಸರ್? ಬೀಜದಿಂದ ಪ್ರಾರಂಭ ಆಗಿ ಕಡೆಯ ಹಂತದಲ್ಲಿ 10th standard ಪರೀಕ್ಷೆ ಬರೆದಾಗ ಫಲಿತಾಂಶನ ನೋಡೋದು ನಾವು ಮಾಡ್ತೀವಿ. ಆದ್ರಿಂದ ಆ ಒಂದು ನಿಟ್ಟಿನಲ್ಲಿ ಈ ಶಿಕ್ಷಣದ ವ್ಯವಸ್ಥೆಗೆ ಸಂಪೂರ್ಣವಾಗಿ ಸಮಗ್ರವಾಗಿ ಒಂದು ಸುಧಾರಣೆ ತರಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ನಾವು ಯುನೈಟೆಡ್ ವೇ ಅಂತ ಒಂದು ಸಂಸ್ಥೆ ಜೊತೆ ನಾವು ಕೆಲಸ ಮಾಡಿ, ಬ್ರಿಲಿಯೋನ್ ಅಂತ ಒಂದು ಸಂಸ್ಥೆ ಜೊತೆ ಕೆಲಸ ಮಾಡಿ, ಅಲ್ಲಿರ್ತಕ್ಕಂಥ ಸ್ಲೋ ಲರ್ನರ್ಸ್ಗೆ ನಾವು ಯಾವ ಥರದಲ್ಲಿ ಪ್ರೋತ್ಸಾಹ ಕೊಡ್ಬೋದು, ಅವ್ರಿಗೆ ನಾವು ಯಾವ ಥರದಲ್ಲಿ ಸಪೋರ್ಟ್ ಕೊಡಬೇಕು ಅನ್ನೋಂಥದ್ದನ್ನ, ಮತ್ತೆ ವಿಶೇಷವಾಗಿ ಫೌಂಡೇಶನಲ್ ಲರ್ನಿಂಗ್ ಅಂದ್ರೆ ಏನು ಅಡಿಪಾಯ ಅಂತಿರುತ್ತೆ, ಆ ಫೌಂಡೇಶನಲ್ ಲರ್ನಿಂಗ್ ಚೆನ್ನಾಗಿರ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಫೌಂಡೇಶನಲ್ ಲರ್ನಿಂಗ್ ಕೋರ್ಸ್ಗಳಂತ ಮಾಡಿ 6ನೇ ತರಗತಿಯಿಂದ, 4ನೇ ತರಗತಿನ, 4ನೇ ತರಗತಿಯಿಂದ ಪ್ರಾರಂಭ ಮಾಡಿ ಸೆಮೆಸ್ಟರ್ಗೆ ಒಂದು set English, social, mathematics, science ಇದರಲ್ಲೆಲ್ಲ ಕೂಡ ಕೊಟ್ಟು ಮಕ್ಕಳ ವಿದ್ಯಾಭ್ಯಾಸದ ಶಿಕ್ಷಣದ ಗುಣಮಟ್ಟನೇ ನಾವು ಜಾಸ್ತಿ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ನಾವಿವತ್ತು ಪ್ರಯತ್ನ ಮಾಡ್ತಾ ಇದೀವಿ. ಯಾಕೆ ಇದ್ರ ಬಗ್ಗೆ ಎಲ್ಲ ಇಷ್ಟು ಪ್ರಮುಖವಾಗಿ ನಾವು ಕೊಡ್ತಾ ಇದೀವಿ ಅಂತಂದ್ರೆ, ನಾನು ಸರ್ಜಾಪುರಕ್ಕೆ ಹೋಗಿದ್ದ ಕಾರ್ಯಕ್ರಮನ ಉದಾಹರಣೆ ಕೊಡ್ತೀನಿ. ತೈವಾನಿಂದ ಕಂಪನಿ ಇವತ್ತು ಭಾರತಕ್ಕೆ ಬರೋಂಥ ಅಗತ್ಯ ಏನಿದೆ? ತೈವಾನಲ್ಲಿ ಜನಸಂಖ್ಯೆ ಫಿಕ್ಸ್ ಆಗೋಗಿದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇಲ್ಲ, ನಿಂತ ಕಡೆ ನಿಂತಿದೆ. ಅವ್ರಿಗೆ ಇಂಜಿನಿಯರ್ಗಳ ಅಗತ್ಯ ಇದೆ, ಅವ್ರಿಗೆ ಟೆಕ್ನಿಷಿಯನ್ಗಳ ಅಗತ್ಯ ಇದೆ, ಅವ್ರಿಗೆ ಶಾಪ್ ಫ್ಲೋರ್ ಅಲ್ಲಿ ಕೆಲಸ ಮಾಡೋಂಥ ಶಾಪ್ ಫ್ಲೋರ್ ಜನದ ಕೆಲಸ ಇದೆ. ಆದ್ರೆ ಇವತ್ತು ಆ ಕಡೆಗಳೆಲ್ಲ ಜನಸಂಖ್ಯೆ ಇಲ್ಲ. ಇವತ್ತು ಯುವಕರ ಜನಸಂಖ್ಯೆ ಇರ್ತಕ್ಕಂಥದ್ದು ಯಾವ ದೇಶದಲ್ಲಿ ಅಂದ್ರೆ ಅದು ಭಾರತ ದೇಶದಲ್ಲಿ ಮಾತ್ರ ಅಂತ ಈ ಸಂದರ್ಭದಲ್ಲಿ ನಾನು ತಮಗೆ ತಿಳಿಸ್ತಾ ಇದ್ದೀನಿ. ಅದನ್ನ ಒಂದು ಮಾತನ್ನ ಬಳಸ್ತಾರೆ, ಹ್ಯೂಮನ್ ಕ್ಯಾಪಿಟಲ್, ಹ್ಯೂಮನ್ ಡಿವಿಡೆಂಟ್ ಅಂತ ಹೇಳಿ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ವಿಶೇಷತೆ ಏನಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಜನಸಂಖ್ಯೆ, ನಮ್ಮಲ್ಲಿರ್ತಕ್ಕಂಥ ಯುವಶಕ್ತಿ. ನಾವೆಲ್ಲರೂ ಕೂಡ ಸೇರಿಕೊಂಡು ಇವ್ರಿಗೊಂದು ಒಳ್ಳೆ ಮಾರ್ಗನ ತೋರಿಸ್ತಿದ್ರೆ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರಯತ್ನ ಮಾಡಿ ಬೀಜ ಇಂದ ಹಿಡಿದು ಗಿಡ ಪೈರಾಗೋವರೆಗೂ ಸರಿಯಾದಂಥ ಪೋಷಣೆ ನಾವು ಅದಕ್ಕೆ ಕೊಟ್ಟಿಲ್ಲ ಅಂತಂದ್ರೆ, ಇಷ್ಟು ಜನಸಂಖ್ಯೆನೂ ಕೂಡ ನಾವು ಇಟ್ಕೊಂಡು, ಇಷ್ಟು ಯುವಕರ ಸಂಖ್ಯೆನೂ ಇಟ್ಕೊಂಡು ನಮ್ಮ ಮಾನವ ಸಂಪನ್ಮೂಲ ಯಾವುದೇ ಒಂದು ಕೆಲಸಕ್ಕೆ ಬರ್ದೇ ಇರೋಂಥ ರೀತಿಯಲ್ಲಿ ಆಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ನಾವಿವತ್ತು ಸಮಾಜದ ಶಿಲ್ಪಿಗಳು ಮುಂದಿನ ದಿನಗಳಲ್ಲಿ ಯಾರಾದರೂ ಆಗ್ತಾರಂದ್ರೆ ಅದು ಶಿಕ್ಷಕರೇ, ತಾವೇ ಸಮಾಜದ ಶಿಲ್ಪಿಗಳಾಗ್ತೀರಾ. ಆದ್ರಿಂದ ಸಮಾಜದ ಅತ್ಯಂತ ದೊಡ್ಡ ಹೊರೆ, ಸಮಾಜದ ಅತ್ಯಂತ ದೊಡ್ಡ ಜವಾಬ್ದಾರಿ ಇವತ್ತು ತಮ್ಮೇಲಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ.